Hello everyone, ನಮಸ್ಕಾರ. Welcome back to another episode of Sunday with Vachana. ಇಂದಿನ ಅಧ್ಯಾಯದಲ್ಲಿ ಶಿವಶರಣೆ ಆಯ್ದಕ್ಕಿ ಲಕ್ಕಮ್ಮನವರ ಒಂದಿಷ್ಟು ವಚನಗಳನ್ನು ತಿಳಿಯೋಣ. ಮೊದಲನೆಯ ವಚನ ಹೀಗಿದೆ. ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನ ಉಂಟೆ, ಬೆಟ್ಟ ಬಲ್ಲಿತ್ತೆಂದಡೆ ಉಳಿಯ ಮನೆಯಲ್ಲಿ ಬಡತನವಿದ್ದರೆ ಒಡೆಯದೆ. ಘನ ಶಿವ ಭಕ್ತರಿಗೆ ಬಡತನವಿಲ್ಲ, ಸತ್ಯರಿಗೆ ದುಷ್ಕರ್ಮವಿಲ್ಲ. ಎನಗೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಉಳ್ಳನ್ನಕ್ಕ ಆರ ಹಂಗಿಲ್ಲ ಮಾರಯ್ಯ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಅನ್ನೋದು ಆಯ್ದಕ್ಕಿ ಲಕ್ಕಮ್ಮನವರ ಒಂದು ಅಂಕಿತ ನಾಮ. ಆಯ್ದಕ್ಕಿ ಲಕ್ಕಮ್ಮನವರ ಸಿದ್ಧಾಂತ ಬಹುದೊಡ್ಡದು, ಎಲ್ಲ ಶರಣರದು ಕೂಡ ಹಾಗೆ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಶಿವಶರಣರ ಅಂಗಕ್ಕೆ ಬಡತನ ಇರ್ಬೋದು, ಆದ್ರೆ ಮನಸ್ಸಿಗೆ ಬಡತನ ಇರಲ್ಲ. ನೋಡಿ, ಬೆಟ್ಟ ಬಲ್ಲಿತ್ತೆಂದಡೆ ಉಳಿಯ ಮೊನೆಯಲ್ಲಿ ಬಡತನವಿದ್ದರೆ ಒಡೆಯದೆ. ಉಳಿ ಎಷ್ಟು ಇರುತ್ತೆ, ಉಳಿ ಇಷ್ಟೇ ಚಿಕ್ಕದಾಗಿರುತ್ತೆ, ಒಂದು ಕೈಯಷ್ಟು ಉದ್ದ, ಆದ್ರೆ ಬೆಟ್ಟ ಬೃಹದಾಕಾರ ಆಗಿರುತ್ತೆ. ಉಳಿ ಇಷ್ಟು ಚಿಕ್ಕದಾಗಿದೆ ಅಂತ ಅದು ಬೆಟ್ಟವನ್ನ ಕಟ್ ಮಾಡಕ್ ಆಗದೆ ಇರಬಹುದಾ? ಇಲ್ಲ, ಉಳಿ ಎಷ್ಟೇ ಚಿಕ್ಕದಾಗಿದ್ರೂ ಕೂಡ ಸಮಯವನ್ನ ತೆಗೆದುಕೊಳ್ಬೋದು, ಆದ್ರೆ ಬೃಹದಾಕಾರವಾದಂತಹ ಬೆಟ್ಟವನ್ನ ಕೂಡ ಉಳಿ ಒಡೆಯಬಹುದು. ಹಾಗೆ ಘನಶಿವ ಭಕ್ತರಿಗೆ ಬಡತನ ಇಲ್ಲ, ಸತ್ಯಂಗೆ ದುಷ್ಕರ್ಮವಿಲ್ಲ. ಎನಗೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಉಳ್ಳನಕ್ಕ ಯಾರ ಹಂಗಿಲ್ಲ ಮಾರಯ್ಯ. ಇನ್ನೊಂದು ವಚನವನ್ನ ನೋಡೋಣ. ಅರಿವರತ ಅರುವೆಯ ಅಂಗದಲ್ಲಿ ಕಟ್ಟಿ ಬಯಕೆ ರಥ ಕೈಯಲ್ಲಿ ತಂಡುಲವನಾಯ್ದುಕೊಂಡು ಸಂದ ಪ್ರಥಮರ ಅಂಗಳಕ್ಕೆ ಬೇಗ ಹೋಗಿ ಕೊಂಡು ಬಾರಯ್ಯ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಮಾರಯ್ಯ. ಅಂದರೆ ಆಸ್ತಿ ಇಲ್ಲದ ಜೋಳಿಗೆಯನ್ನ ಅಂಗಕ್ಕೆ ಕಟ್ಕೊಳ್ಳೋದೇ ಬಹು ಕಷ್ಟ. ಕೆಲಸಕ್ಕೆ ಹೋಗ್ತಾ ಇರುವಂತಹ, ಕಾಯಕಕ್ಕೆ ಹೋಗ್ತಾ ಇರುವಂತಹ ಗಂಡನಿಗೆ ಜೋಳಿಗೆಯನ್ನ ತೆಗೆದುಕೊಂಡು ಹೋಗಲು ಆಯ್ದಕ್ಕಿ ಲಕ್ಕಮ್ಮನವರು ಈ ವಚನದ ಮುಖಾಂತರ ಅವರಿಗೆ ಜ್ಞಾಪಿಸ್ತಾ ಇದ್ದಾಳೆ. ಅರಿವರತ ಅರುವೆಯ ಅಂಗದಲ್ಲಿ ಕಟ್ಟಿ ಬಯಕೆ ರಥ ಕೈಯಲ್ಲಿ ತಂಡುಲವನಾಯ್ದುಕೊಂಡು ಸಂದ ಪ್ರಥಮರ ಅಂಗಳಕ್ಕೆ ಬೇಗ ಹೋಗು ಕೊಂಡು ಬಾರಯ್ಯ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಮಾರಯ್ಯ ಅನ್ನೋದಾಗಿ. ಇನ್ನೊಂದು ವಚನ. ಅವಾರಿ ಎಂದು ಮಾಡುವಲ್ಲಿ ಅವರಿವರೆಂದು ಪ್ರಮಾಣಿಸಲುಂಟೆ, ಸಮಯಕ್ಕೆ ಹೋಗಿ ಸಮಯವನರಿಯರೆಂದು ಭವಗೆಡಲುಂಟೆ. ಭಾವಾಗ್ನನಾದಡೆ ಭಾವಪನರಿದಲ್ಲಿ ಶುಚಿಯಾಗಿರಬಲ್ಲಡೆ, ಭಾವಾಗ್ನನಾದಡೆ ಭಾವನರಿದಲ್ಲಿ ಶುಚಿಯಾಗಿಡಬಲ್ಲುಡೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಹೊದ್ದುವ ಭಾವ. ಅಂದರೆ ಮನೆಗೆ ಅತಿಥಿಗಳು ಬಂದಾಗ ಅವರನ್ನ ಶ್ರೀಮಂತರೋ ದೊಡ್ಡವರೋ, ಯಾವ ಜಾತಿ ಕುಲಕ್ಕೆ ಇವರು ಸೇರಿದವರು, ಅಥವಾ ಇವರು ಕೀಳರೋ ಬಡತನದಲ್ಲಿ ಇರುವರೋ ದುಡ್ಡಿಲ್ಲದೆ ಇದ್ದವರು ಅಂತ ಎಲ್ಲ ನೋಡದೆ ಅವರನ್ನ ಸಮಾನ ಪ್ರಕೃತಿಯಿಂದ ನಾವು ಸೇವೆಯನ್ನ ಅವರಿಗೆ ಮಾಡಬೇಕು ಅನ್ನೋದು ಈ ವಚನದ ಒಂದು ಭಾವಾರ್ಥ. ಮತ್ತೊಂದು ವಚನ. ಆವ ಬೀಜವು ಬೀಳುವಲ್ಲಿ ಮೊಳೆ ಮುಖ ಹಿಂಚು ಮುಂಚುಂಟೆ, ನೀ ಮರೆದಲ್ಲಿ ನಾನರಿದಲ್ಲಿ ಬೇರೊಂದೊಡಲುಂಟೆ, ಮೂಲ ನಷ್ಟವಾದಲ್ಲಿ ಅಂಕುರ ನಿಂದಿತ್ತು, ಕೂಟಕ್ಕೆ ಸತಿಪತಿ ಎಂಬ ನಾಮವಲ್ಲದೆ ಅರಿವಿಂಗೆ ಬೇರೊಂದೊಡಲುಂಟೆ, ಬೇರೊಂದಡೆ ಇರಲು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಬಲ್ಲಡೆ. ಯಾವ ಬೀಜವು ಬೀಳುವಲ್ಲಿ ಮೊಳೆ ಮುಖ ಹಿಂಚು ಮುಂಚುಂಟೆ. ಅಂದ್ರೆ ಒಂದು ಬೀಜ ನೆಲಕ್ಕೆ ಬಿದ್ದಾಗ ಅದು ಯಾರು ಏನು ಎತ್ತ ಅಂತೆಲ್ಲ ಕೇಳಿ ಆಮೇಲೆ ಮೊಳಕೆ ಬರುತ್ತಾ, ಆಮೇಲೆ ಅದು ಚಿಗುರುಡಿಯುತ್ತಾ ಇಲ್ಲ ಅನ್ನುವಂತಹ ಒಂದು ಉದಾಹರಣೆಯನ್ನ ಕೊಟ್ಟು ಈ ವಚನದಲ್ಲಿ ಅವರು ವಿವರಿಸ್ತಾ ಇದ್ದಾರೆ. ಇನ್ನೊಂದು ವಚನ, ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ. ಬಹಳ ಪ್ರಸಿದ್ಧಿಯಾಗಿರುವಂತಹ ವಚನ ಇದು. ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ. ಈ ಸಕ್ಕಿಯಾಸೆ ನಿಮಗೇಕೆ ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ಯಾರಿಗಿರುತ್ತೆ ಆಸೆ ಅನ್ನೋದು? ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೇನಾ? ಇದ್ ಬೇಕು ಅದ್ ಬೇಕು ಎಲ್ಲದೂ ನಂಗೆ ಬೇಕು, ಇನ್ನೂ ಬೇಕು, ಇನ್ನಷ್ಟು ಬೇಕು, ಮತ್ತಷ್ಟು ಬೇಕು ಅನ್ನುವಂತಹ ಆಸೆ ಯಾರಿಗಿರುತ್ತೆ? ಅರಸನಿಗೆ ಇರುತ್ತೆ, ಶಿವಭಕ್ತರಿಗೆ ಇರಲ್ಲ. ಇದ್ದಿದ್ರಲ್ಲಿ ತೃಪ್ತಿಯಿಂದ ಇರುವಂತಹ ಮನುಷ್ಯರಿಗೆ ಆಸೆ ಇರಲ್ಲ. ಎಲ್ಲದೂ ಇದ್ದ ಮನುಷ್ಯನಿಗೆ ಕೂಡ ಇನ್ನಷ್ಟು ಬೇಕು ಅನ್ನುವಂತಹ ಆಸೆ ಇರುತ್ತೆ ಅನ್ನೋದು ಅಕ್ಕಮ್ಮನವರ ಮನೋಭಿಲಾಷೆ. ಅದನ್ನ ಆ ವಚನದ ಮುಖಾಂತರವಾಗಿ ಅವರು ಹೇಳ್ತಾ ಇದ್ದಾರೆ. ಇನ್ನೊಂದು ವಚನ, ಒಮ್ಮನದಲ್ಲಿ ಮೀರಿ ಇಮ್ಮನದಲ್ಲಿ ತಂದಿರಿ, ಇದು ನಿಮ್ಮ ಮನವೋ ಬಸವಣ್ಣನ ಅನುಮಾನದ ಚಿತ್ತವೋ. ಈ ಮಾತು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ, ಅಲ್ಲಿಯೇ ಸುರಿದು ಬನ್ನಿ ಮಾರಯ್ಯ. ಅಂದರೆ ಇವತ್ತು ನಮಗೆ ಎಷ್ಟು ಬೇಕು ಅಷ್ಟು ಮಾತ್ರ ಅಕ್ಕಿಯನ್ನು ಆಯ್ದು ತರಬೇಕು, ಹೆಚ್ಚಾಗಿ ತಂದರೆ ನಮಗೆ ಅದು ಬೇಡ, ಹೆಚ್ಚಾಗಿ ಬೇಡ, ಎಷ್ಟು ಬೇಕೋ ಅಷ್ಟೇ ಸಾಕು, ಅದನ್ನು ವಾಪಸ್ ತಗೊಂಡು ಹೋಗಿ ಅಲ್ಲಿಯೇ ಸುರಿದು ಬನ್ನಿ ಮಾರಯ್ಯ ಅಂತ ಗಂಡನಿಗೆ ಅವರು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ ಈ ವಚನದ ಮುಖಾಂತರ. ಇನ್ನೊಂದು ವಚನ ನೋಡೋಣ. ಕಾಯಕ ನಿಂದಿತ್ತು ಹೋಗಯ್ಯ ಎನ್ನಾಳ್ದನೆ, ಭಾವ ಶುದ್ಧವಾಗಿ ಮಹಾಶಿವ ಶರಣರ ತಿಪ್ಪೆಯ ತಪ್ಪಲ ಅಕ್ಕಿಯ ತಂದು ನಿಶ್ಚಯಿಸಿ ಮಾಡಬೇಕು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಬೇಗ ಹೋಗು ಮಾರಯ್ಯ. ಅನುಭವ ಮಂಟಪದಲ್ಲಿ ಅನುಭವ ಗೋಷ್ಠಿಯಲ್ಲಿ ಮಾರಯ್ಯನವರು ಮಾತಾಡ್ತಾ ಇರ್ತಾರೆ. ಆದ್ರೆ ಕಾಯಕಕ್ಕೆ ಹೋಗುವಂತಹ ಸಮಯ ಆಗ್ಬಿಡುತ್ತೆ. ಆಗ ಆಯ್ದಕ್ಕಿ ಲಕ್ಕಮ್ಮನವರು ಕಾಯಕ ನಿಂದಿತ್ತು ಹೋಗಯ್ಯ ಎನ್ನಾಳ್ದನೆ, ಕಾಯಕ ಸರಿಯಾದ ಸಮಯಕ್ಕೆ ಆಗಬೇಕು, ತಡ ಆಗಬಾರದು, ಹೋಗಯ್ಯ ಕಾಯಕಕ್ಕೆ ಹೋಗಿ ಜೋಳಿಗೆಯನ್ನ ತೆಗೆದುಕೊಂಡು ಹೋಗಿ ಅಕ್ಕಿಯನ್ನ ಆಯ್ದುತ್ತಾ ಅಂತ ಗಂಡನಿಗೆ ಆಯ್ದಕ್ಕಿ ಲಕ್ಕಮ್ಮನವರು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ ಈ ವಚನದ ಮುಖಾಂತರವಾಗಿ. ಆಯ್ದಕ್ಕಿ ಲಕ್ಕಮ್ಮನವರ ಪರಿಚಯ ನಿಮಗಿಲ್ಲ ಆದಲ್ಲಿ ಇದೇ ಚಾನೆಲ್ನಲ್ಲಿ ಆಯ್ದಕ್ಕಿ ಲಕ್ಕಮ್ಮನವರ ವಚನಗಳು ಮತ್ತು ಭಾವಾರ್ಥ ಅನ್ನುವಂತಹ ಒಂದು ಪಾಡ್ಕಾಸ್ಟ್ ಇದೆ. ಅಲ್ಲಿ ಹೋಗಿ ಅವರ ಕಿರು ಪರಿಚಯ ಹಾಗೂ ಈ ಎಲ್ಲ ವಚನಗಳು, ನಾನು ಇದುವರೆಗೆ ಏನು ಹೇಳಿದೆ, ಈ ಎಲ್ಲ ವಚನಗಳ ಭಾವಾರ್ಥವನ್ನ ನೀವು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಬಹುದು ಅಂತ ಹೇಳ್ತಾ, ಹಾಗೂ ನಿಮಗೂ ಕೂಡ ವಚನ ವಾಚನವನ್ನು ಹಾಗೂ ವಚನ ಗಾಯನವನ್ನ ಮಾಡುವ ಆಸಕ್ತಿ ಇದ್ದರೆ ನಿಮ್ಮ ವಿಡಿಯೋನ ನೀವು ರೆಕಾರ್ಡ್ ಮಾಡಿ ವಚನ ವಾಹಿನಿ ಚಾನಲ್ಗೆ ಕಳುಹಿಸಿ ಕೊಡಬಹುದು ಅಂತ ಹೇಳ್ತಾ, ಹಾಗೂ ಯಾವುದಾದರೂ ವಚನದ ಭಾವಾರ್ಥವು ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂದರೆ ಅದನ್ನು ಕಮೆಂಟ್ ಸೆಕ್ಷನ್ ಮುಖಾಂತರವಾಗಿ ನನಗೆ ತಿಳಿಸಬಹುದು. ಮುಂದೆ ಬರುವಂತಹ ವಿಡಿಯೋಗಳಲ್ಲಿ ಅದರ ಭಾವಾರ್ಥವನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ, ಮುಂದಿನ ಭಾನುವಾರ ಮತ್ತೊಂದಿಷ್ಟು ವಚನಗಳ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿಯವರೆಗೆ ಪ್ರತಿದಿನ ಒಂದು ವಚನವನ್ನು ಓದ್ತಾ ಇರಿ, ಭಾವಾರ್ಥವನ್ನು ತಿಳಿತಾ ಇರಿ. ವಚನಗಳನ್ನು ನಮ್ಮ ದಿನನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಲು ನಾವು ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, thank you so much for watching this video. See you next Sunday. ಶರಣು ಶರಣಾರ್ಥಿಗಳು.